Hi friends, Anitha Gureddi ಕಿಚನ್ಗೆ ಸ್ವಾಗತ. ನಾನಿವತ್ತು ರಾಗಿ ಹಾಲು ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನೋಡಿ, ನಾನು ರಾಗಿ ಹಾಲು ಮಾಡೋಕ್ಕೆ ಒಂದು ಬೌಲು ರಾಗಿ ತೊಗೊಂಡಿದ್ದೀನಿ. ನೋಡಿ, ಒಂದು ಬೌಲ್ ರಾಗಿ ತೊಗೊಂಡು ಇದನ್ನು ನೀಟಾಗಿ ಒಂದು ಎರಡು ಮೂರು ಸಲ ತೊಳ್ಕೊಳ್ತೀನಿ ನಾನು. ತೊಳ್ಕೊಂಡು ಇದನ್ನು ಇಡೀ ರಾತ್ರಿ ಇದನ್ನು ನೆನೆಸಿಡ್ತೀನಿ ನಾನು. ನೋಡಿ, ಈ ಥರ ಎರಡು ಮೂರು ಸಲ ತೊಳ್ಕೊಬೇಕು, ಇದೆಲ್ಲ ಗಲೀಜು ಹೋಗಬೇಕು, ಆ ಥರ ತೊಳ್ಕೊಬೇಕು ನಾವು. ತೊಳ್ಕೊಂಡು ನೋಡಿ, ಈ ಥರ ನೀರೆಲ್ಲ ಕ್ಲಿಯರಾಗಿ ಕಾಣಿಸ್ಬೇಕು, ರಾಗಿ ಎಲ್ಲ ಕ್ಲಿಯರಾಗಿ ಕಾಣಿಸ್ಬೇಕು, ಅಲ್ಲಿವರೆಗೆ ತೊಳ್ಕೊಬೇಕು. ನೋಡಿ, ತೊಳ್ಕೊಂಡು ಬೆಳಗ್ಗೆ ನಾನು ತೊಗೊಂಡಿದ್ದೀನಿ. ಬೆಳಗ್ಗೆ ತೊಗೊಂಡ್ಮೇಲೆ ಅದು ನೀರೂ ಒಂದು ಸ್ವಲ್ಪ ಮೇಲೆ ಇದು ಬಂದಿರುತ್ತೆ, ನೊರೆ ನೊರೆ ಥರ, ಅದನ್ನು ತೆಗೆದು ನಾವು ತೊಗೋಬೇಕು. ನೋಡಿ, ಇದನ್ನು ತೆಗೆದು ತೊಗೊಂಬಂದಿದ್ದೀನಿ ನಾನು. ಈಗ ಎಲ್ಲ ನೀರು ತೆಗೆದು ರಾಗಿ ಅಷ್ಟೇ ತೊಗೊಂಡಿದ್ದೀನಿ. ಈಗ ಇದನ್ನು ರಾಗಿನ ನಾನು ಹುರ್ಕೊಳ್ತೀನಿ ಒಂದು ಸ್ವಲ್ಪ ಲೈಟಾಗಿ. ಹೀಗೇನು ಮಿಕ್ಸಿಗೆ ಹಾಕಿ ಹಾಲು ತೆಗಿಬೋದು, ಆದರೆ ಒಂದು ಸ್ವಲ್ಪ ಲೈಟಾಗಿ ಹುರ್ಕೊಂಡು ನಾನು ಇದನ್ನು ಮಿಕ್ಸಿ ಮಾಡ್ಕೊಳ್ತೀನಿ ಫಸ್ಟು. ಆಮೇಲೆ ಇದಕ್ಕೆ ನೀರು ಹಾಕ್ಕೊಂಡು ಹಾಲು ತೆಗಿತೀನಿ. ನೋಡಿ, ಈ ಥರ ಇದನ್ನು ಒಂದು ಸ್ವಲ್ಪ ಲೈಟಾಗಿ ಹುರಿತಾ ಇದ್ದೀನಿ ನಾನು. ಹುರಿದು ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತೀನಿ ನಾನು. ನೋಡಿ, ರಾಗಿ ಹಾಕ್ಕೊಂಡು ನಾನು ಏನು ಒಂದು ಬೌಲು ರಾಗಿ ತೊಗೊಂಡಿದ್ದೀನಿ, ಅದೇ ಬೌಲಲ್ಲೇ ನಾನು ಬೆಲ್ಲ ತೊಗೊಳ್ತೀನಿ. ಒಂದೆರಡು ಸ್ಪೂನು ನಾನು ಹಸಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ನೋಡಿ, ಒಂದು ಬೌಲು ಬೆಲ್ಲ ತೊಗೊಂಡಿದ್ದೀನಿ. ಒಂದು ಮೂರು ಏಲಕ್ಕಿ ಹಾಕ್ಕೊಂಡಿದ್ದೀನಿ, ಒಂದು ಐದು ಬಾದಾಮಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ಗಸಗಸೆ ಮತ್ತು ಕೊಬ್ಬರಿ ಹಾಕೋದ್ರಿಂದ ಇನ್ನೂ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಇದು ಟೇಸ್ಟ್ ಚೆನ್ನಾಗಿರುತ್ತೆ ಹಾಲು ರಾಗಿ ಹಾಲು ಕುಡಿಯುವಾಗ. ಅದಕ್ಕೋಸ್ಕರ ಇದೆರಡೂ ನಾನು ಮಿಕ್ಸ್ ಮಾಡಿದ್ದೀನಿ. ನೋಡಿ, ಈ ಥರ ಮೇಲೆ ಕೆಳಗೆ ಮಾಡಿ ಇದನ್ನು ನಾವು ಮೊದಲು ನೀರು ಹಾಕ್ತೇನೆ. ಇದನ್ನು ಚೆನ್ನಾಗಿ ನಾವು ಹಿಟ್ಟು ಥರ ಮಾಡ್ಕೊಳ್ಬೇಕು. ಚೆನ್ನಾಗಿ ನುಣ್ಣಗೆ ಇದನ್ನು ನಾವು ಮಿಕ್ಸಿಲಿ ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕು. ಇದು ಸಣ್ಣಗಾದ್ಮೇಲೆ ನಾವು ನೀರು ಹಾಕ್ಕೊಂಡು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಒಂದು ಎರಡು ಗ್ಲಾಸ್ ಬೇಕಾದರೆ ಎರಡು ಗ್ಲಾಸು, ಒಂದು ಗ್ಲಾಸ್ ಬೇಕಾದರೆ ಒಂದು ಗ್ಲಾಸ್ ಹಾಕ್ಕೊಂಡು ನೋಡಿಕೊಂಡು ಹಾಕ್ಕೊಳ್ಬೇಕು ನಾವು. ನೋಡಿ, ಎಷ್ಟು ಚೆನ್ನಾಗಿ ಹಾಲು ಬಿಡ್ತಾಯಿದೆ ಈಗ.
ನೋಡಿ, ಈ ಥರ. ಈಗ ಇದನ್ನು ನಾನು ಒಂದು ಟೀ ಸೋಸೋ ಜರಡಿ ಇರುತ್ತಲ್ಲ, ಅದನ್ನ ತೊಗೊಂಡು ನಾನು ಇದನ್ನು ಫಿಲ್ಟ್ರ್ ಮಾಡ್ಕೊತೀನಿ. ಈಗ ಆದಷ್ಟು ನಾವು ಸಣ್ಣ ಹೋಲಿರೋ ಜರಡಿ ತೊಗೋಬೇಕು. ನೋಡಿ, ಈ ಥರ. ಈಗ ಸೋದಿಸ್ಕೊತಾ ಇದ್ದೀನಿ. ಒಂದು ಸ್ಪೂನ್ ತೊಗೊಂಡು ಇದನ್ನು ಸೋದಿಸ್ಕೊಂಡು ಇದನ್ನು ವಾಪಸ್ ಹಾಕ್ಕೊಂಡು ಮತ್ತೊಂದು ಸಲ ಮಿಕ್ಸಿ ಮಾಡ್ಕೊಳ್ತೀನಿ ನಾನು ಇದನ್ನು. ನೋಡಿ, ಮತ್ತೊಂದು ಸಲ ಮಿಕ್ಸಿ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಇಷ್ಟು ಗಟ್ಟಿ ಬೇಕಂತಂದರೆ ಇನ್ನೊಂದು ಸಲ ಮಿಕ್ಸಿ ಮಾಡೋ ಅವಶ್ಯಕತೆ ಇಲ್ಲ. ಇನ್ನೂ ತೆಳ್ಳಗೆ ಬೇಕಂದರೆ ಇದನ್ನು ಹಾಕಿಬಿಟ್ಟು ಮತ್ತೊಂದು ಸಲ ನಾವು ನೀರು ಹಾಕಿ ಮತ್ತು ಒಂದು ಸಲ ನಾವು ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಮತ್ತು ಒಂದು ಸಲ ನಾನು ಮಾಡಿದ್ದೀನಿ. ನೋಡಿ, ಈ ಥರ ನಾವು ಒಂದು ಸ್ಪೂನಿಂದ ಇದನ್ನು ಒತ್ತಿ ಒತ್ತಿ ಹಾಲೆಲ್ಲ ತೆಗಿಬೇಕು. ನೋಡಿ, ರೆಡಿ ಆಯ್ತು ಇವಾಗ ರಾಗಿ ಹಾಲು. ಈ ಬೇಸಿಗೆ ಕಾಲಕ್ಕೆ ಈ ರಾಗಿ ಹಾಲು ಈ ಥರ ತಮ್ಮ ತಂಪು ತಂಪಾಗಿರೋದೇನಾದರೂ ನಾವು ಕುಡಿತಾ ಇದ್ದರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you video ನೋಡಿದ್ದಕ್ಕೆ. ಮತ್ತೊಮ್ಮೆ ಸಿಗ್ತೀನಿ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.